ನಮಸ್ಕಾರ ವೀಕ್ಷಕರೇ, ನಮ್ಮ ಶೋಧಾ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಯೋಗ ತರಗತಿಯಲ್ಲಿ ನಾವು ಯಾವ ಆಸನ ಮಾಡ್ತೀವಿ, ಅದ್ರ ಜೊತೆಗೆ ನೀವು ಜಾಯ್ನ್ ಆಗ್ತೀರಾ ಅಲ್ವಾ ನಮ್ಮ ಜೊತೆಗೆ, ಬನ್ನಿ ನೋಡೋಣ.
ಬಂಧುಗಳೇ, ನಮ್ಮ ಹಿರಿಯ ಯೋಗ ಬಂಧುಗಳು ಸಿದ್ಧರಾಗಿದ್ದಾರೆ. ಆಗಲೇ ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. ದಂಡಾಸನ ಪೊಸಿಷನ್ ಇದ್ದಾರೆ. ದಂಡಾಸನದಿಂದ ಇವತ್ತಿನ ನಿಮಗೆ ತೋರಿಸ್ತಾ ಇರುವಂತಹ ಆಸನ ಅನಂತಾಸನ. ಅನಂತಾಸನಕ್ಕೆ ಹೋಗ್ಬೇಕಾದ್ರೆ ಮೊದಲು ನೀವು ಯಾವಾಗಲೂ ಅಷ್ಟೇ ಯೋಗ ಮಾಡಬೇಕಾದ್ರೆ ಮೊದಲು ನಾವು ಪೂರ್ವ ಅಭ್ಯಾಸ ಮಾಡಲೇಬೇಕು. ಹಾಗಾದಾಗ ಮಾತ್ರ ನಿಮ್ಮ ದೇಹ ಮುಂದಿನ ಆಸನಕ್ಕೆ ಅನುವು ಮಾಡಿಕೊಡುತ್ತದೆ. ದಂಡಾಸನದಿಂದ ಈಗ ಅವರು ನಿಧಾನಗತಿಯಲ್ಲಿ ಮಲಗ್ತಾ ಇದ್ದಾರೆ. ಬೆನ್ಮೇಲೆ ಬೆನ್ಮೇಲೆ ಮಲಗ್ತಾ ಮಲಗಬೇಕು. ಅನಂತಾಸನವನ್ನು ಮಾಡಬೇಕಾದ್ರೆ ಭಾಳ ಈಸಿ ಅಂತ ನೀವು ನೋಡೋರ್ಗೆ ಹಂಗೆ ಅನಿಸುತ್ತೆ. ಅಭ್ಯಾಸ ಇಲ್ಲದೆ ಮಾಡೋಕ್ಕಾಗಲ್ಲ, ನಿರಂತರ ಅಭ್ಯಾಸ ಇರಬೇಕು. ಎಲ್ಲರೂ ಈಗ ಅವರವರ ಪೊಸಿಷನ್ ಬರ್ತಾ ಇದ್ದಾರೆ. ಒಬ್ರು ಎಡಮಗ್ಲಿಗೆ, ಒಬ್ರು ಬಲ ಮಗ್ಲಿಗೆ ಬರ್ತಾರೆ ನೋಡಿ. ಎಲ್ಲರೂ ಅವರ ಪೊಸಿಷನ್ ಕಾಲು ಎರಡು ಕಾಲು ಸ್ಟ್ರೈಟ್ ಮಾಡಿದ್ದಾರೆ. ಈಗ ಕಾಲುಗಳು ಎತ್ತಾ ಇದ್ದಾರೆ ನೋಡಿ. ಕಾಲು ಎತ್ತು ಎತ್ತಿ ಅಂಗುಷ್ಟಗಳು ಯಾವ ಕಾಲ ಇವರು ಬಲಗಾಲ ಎತ್ತಿದ್ದಾರೆ, ಇವರು ಎಡಗಾಲ ಎತ್ತಿದ್ದಾರೆ. ಯಾವ ಕಾಲು ಎತ್ತಿದ್ದಾರೆ ಆ ಕಾಲಲ್ಲಿ ಹೆಬ್ಬೆರಳನ್ನ ಲಾಕ್ ಮಾಡಿದ್ದಾರೆ. ಹೆಬ್ಬೆರಳನ್ನ ಲಾಕ್ ಮಾಡೋದು ನೋಡಿ. ಆ ಅಣ್ಣ ಪೂರ್ತಿ ನೋಡಿ ಹೆಬ್ಬೆರಳು ಲಾಕ್ ಮಾಡ್ಬೋದು. ಈಗ ಹೊಸಬರಿಗೆ ಅದು ಹೆಬ್ಬೆರಳು ಅಭ್ಯಾಸ ಅಂತ ಹೇಳ್ತೀವಿ. ಇವರೇ ಮಾಡ್ತಿದ್ದಾರೆ, ಪೂರ್ತಿನೇ ಕಾಲು ಇಟ್ಕೊಂಡ್ಬಿಟ್ಟಿದ್ದಾರೆ. ಹಸ್ತವನ್ನ ಪೂರ್ತಿ ಹಸ್ತವನ್ನ ಹಿಡಿ ಹಿಡಿಬೋದು, ಹೆಬ್ಬೆರಳು ಇಟ್ಕೊಂಡಿದ್ದಾರೆ ನೋಡಿ. ಈ ಕಾಲನ್ನ ನೇರ ಮಾಡ್ತಾ ಇದ್ದಾರೆ. ಈ ಕಾಲು ಯಾವಾಗಲೂ ನೇರ ಇರಬೇಕು. ಈ ಕಾಲು ನೇರ ಇದೆ. ಈ ಕಾಲಿನ ಭಾಗವನ್ನ ಗಮನಿಸ ಹೋಗಿ ಪುಸ್ತಕ ಭಾಗದಿಂದ ಈ ಸಂಪೂರ್ಣ ಕಾಲಿನ ಮೀನಖಂಡ ಸೇರಿಸಿ ನಮ್ಮ ಜಾನು ಭಾಗ ಏನಿದೆ ಆ ಜಾನು ಭಾಗ ನರ ಎಳಿತಾ ಇದೆ ಅವ್ರಿಗೆ. ಮಣಿ ಮೊಣಕೈಗೆ ಮಂಡಿ ಟಚ್ ಮಾಡಿದ್ದಾರೆ. ನಮ್ಮ ಹಿರಿಯ ಯೋಗ ಬಂಧುಗಳು ಗಮನಿಸ್ಬೋದು ನೀವು. ಮೊಣಕೈಗೆ ನಿಮ್ಮ ಮೊಣಕೈ ಮಂಡಿಗೆ ಟಚ್ ಆಗಿದೆ. ಇಲ್ಲಿ ಲಾಕ್ ಮಾಡಿದ್ದಾರೆ, ಫುಲ್ ಎಳಿತಾ ಇದೆ. ಈ ಕಾಲು ಈ ಕಡೆ ಎಳಿತಾ ಇದೆ, ಎಡಗಾಲು ಮೇಲ್ಮುಖವಾಗಿ ಎಳಿತಾ ಇದೆ. ಅದರಿಂದ ನೋಡಿ ಅಭ್ಯಾಸ ನೋಡಿ, ಶೋಭಾ ಅವರು ಇದೇ ಮಾಡಿದ್ದಾರೆ. ಈ ಕಾಲು ಫುಲ್ ಸಂಪೂರ್ಣ ಚಾಚಿದ್ದಾರೆ. ಈ ಕಾಲಿನ ಮಂಡಿ ನೋಡಿ, ಮೊಣಕೈಗೆ ಮಂಡಿ ಟಚ್ ಆಗಿದೆ. ಈಗ ಮಾಡುವಂತ ಈ ಪೊಸಿಷನ್ ಏನಿದೆ, ಈ ಪೊಸಿಷನ್ ಇಂದ ತೊಡೆಯ ಭಾಗಕ್ಕೆ ಅಳತೆ ಸ್ಟಾರ್ಟ್ ಆಗಿದೆ. ವೆರಿಕೋಸ್ ಸಮಸ್ಯೆ ನಿವಾರಣೆ ಆಗ್ತಾ ಇದೆ. ವೆರಿಕೋಸ್ ಸಮಸ್ಯೆ ಇರೋರು ಇದು ಮಾಡಿದ್ರೆ ಉತ್ತಮ ಆಸನ. ಕೆಲವರಿಗೆ ಮಂಡಿನೇ ಬೆಂಡಾಗಲ್ಲ, ನಡಿಯಕ್ಕಾಗಲ್ಲ ಅಂತಂತಾರೆ. ಆ ಯಾಕೆಂದ್ರೆ ಈ ಭಾಗದಲ್ಲಿ ಸೆಲ್ತಾ ಇರ್ತದೆ ಅವ್ರಿಗೆ. ಅದನ್ನು ನಿವಾರಣೆ ಆಗ್ಬೇಕು ಅಂದ್ರೆ ಅನಂತಾಸನ ಮಾಡಬೇಕು. ಅನಂತಾಸನ ಮಾಡೋದ್ರಿಂದ ನೋಡಿ ಈ ಕೈ ಸ್ಟ್ಯಾಂಡ್ ಮಾಡಿದ್ದಾರೆ. ಇಲ್ಲಿ ಕೈ ಸ್ಟ್ಯಾಂಡ್ ಮಾಡೋದ್ರಿಂದ ಕುತ್ತಿಗೆ ಭಾಗವನ್ನು ತಿರುಗಿಸಿದ್ದಾರೆ, ಮೇಲ್ಮುಖವಾಗಿ ಒತ್ತುತ್ತಾ ಇದೆ. ಕಂಕುಳಿನ ಭಾಗ ಕೆಳಗಡೆ ಪ್ರೆಷರ್ ಆಗ್ತಾ ಇದೆ. ಮನುಷ್ಯನಿಗೆ ಹಾರ್ಟ್ ಅಟ್ಯಾಕ್ ಆಗ್ಬೇಕಾದ್ರೆ ಮೊದಲನೇ ಸಿಂಪ್ಟಮ್ಸ್ ಏನಪ್ಪಾ ಅಂತಂದ್ರೆ ಕಂಕುಳು ಭಾಗ, ತುದಿಯ ಬೆರಳುಗಳ ಭಾಗ ಮತ್ತೆ ಕಾಫ್ ಮಸಲ್ಸ್ ನೋವು ಬರುತ್ತೆ. ಅದು ಒಂದು ಸಿಗ್ನಲ್ಲು ಹಾರ್ಟ್ ಅಟ್ಯಾಕ್ ಆಗ್ಬೇಕಾದ್ರೆ. ಅಂತ ನೋವುಗಳು ಗೊತ್ತಾಗಬೇಕು ಅಂದರೆ ನಿಮ್ಮ ದೇಹ ಸ್ಥಿತಿ ಚೆನ್ನಾಗಿರ್ಬೇಕು, ಆರೋಗ್ಯಯುತವಾಗಿರ್ಬೇಕು. ದಿನನಿತ್ಯ ನೋವಿರುವಂಥವ್ರಿಗೆ ಆ ನೋವು ಗೊತ್ತಾಗಲ್ಲ. ಸದೃಢವಾದಂತಹ ದೇಹ ಇಟ್ಕೊಂಡಿರೋರ್ಗೆ ಮಾತ್ರ ಏನಾದರೂ ನಮ್ಮ ದೇಹದಲ್ಲಿ ಬದಲಾವಣೆ ಆಗ್ತದೆ ಅಂತಂದರೆ ಗೊತ್ತಾಗುತ್ತೆ. ನೋಡಿ, ಒಂದು ನಿಮಿಷಕ್ಕಿಂತ ಜಾಸ್ತಿ ಅಭ್ಯಾಸವನ್ನ ಮಾಡಿ ತೋರಿಸ್ತಾ ಇದ್ದಾರೆ. ನಿಧಾನಕ್ಕೆ ಕಾಲುಗಳನ್ನ ಇಳಿಸ್ತಾ ಇದ್ದಾರೆ. ಆ ಥರ ಇಲ್ಲ, ನಿಧಾನಕ್ಕಿದ್ದಾರೆ. ಕೈಗಳನ್ನ ಇಳಿಸಿ ತಲೆದಿಂಬು ಥರ ಮಾಡ್ಕೊಂಡಿರುವಂಥ ಕೈನ ಕೆಳಗಿಳಿಸಿ ಬಲಗೈ ಆ ಕೈಗಳನ್ನ ಮುಂದೆ ಚಾಚಿ ಅದ್ರ ಮೇಲೆ ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಬಂಧುಗಳೇ, ನಿಮಗೆ ಜನನೇಂದ್ರಿಯ ಭಾಗದಲ್ಲಿ ಯಾವುದಾದ್ರೂ ಶಸ್ತ್ರಚಿಕಿತ್ಸೆ ಆಗಿದ್ರೆ ಅಥವಾ ಕುತ್ತಿಗೆ ಭಾಗದಲ್ಲಿ ಯಾವುದಾದ್ರು ಶಸ್ತ್ರಚಿಕಿತ್ಸೆ ಆಗಿದ್ರೆ, ತೊಡೆಯ ಭಾಗದಲ್ಲಿ ಯಾವುದೋ ಶಸ್ತ್ರಚಿಕಿತ್ಸೆ ಆಗಿದ್ರೆ ಈ ಆಸನವನ್ನು ಮಾಡಬಾರ್ದು. ಈ ಆಸನಕ್ಕೆ ಉಪಯೋಗಕ್ಕೆ ಮಾಡ್ಕೋಬೇಕು ಅಂತಂದ್ರೆ ನೀವು ಅಭ್ಯಾಸ ಮಾಡಬೇಕು, ಅದು ಮುಖ್ಯವಾಗಿ. ಜೊತೆಗೆ ಯಾವುದಾದ್ರೂ ನುರಿತಂತಹ ಯೋಗ ಅಭ್ಯಾಸಿಗಳಿಂದ ತರಬೇತಿಯನ್ನು ತಗೋಬೇಕು. ನಾನು ಈ ಆಸನವನ್ನು ನೋಡಿದ ತಕ್ಷಣ ಮಾಡ್ತೀನಿ ಅಂತಂದರೆ ನಿಮಗೆ ಸೊಂಟದ ಭಾಗ ಹಿಡ್ಕೊಳ್ಳುವಂಥ ಸಾಧ್ಯತೆ ಇದೆ, ಭುಜದ ಭಾಗ ಹಿಡ್ಕೊಳ್ಳುವಂಥ ಸಾಧ್ಯತೆ ಇದೆ, ಮತ್ತು ಕುತ್ತಿಗೆ ಲಾಕ್ ಆಗ್ಬಿಡ್ತದೆ ಕೆಲವರಿಗೆ. ನೋಡ್ತಾ ಇರ್ತೀರಿ, ಕೆಲವರಿಗೆ ಹೀಗೇ ತಿರುಗುತ್ತಾರೆ, ಹೀಗೆ ತಿರುಗ್ತಾರೆ, ಅದಾಗಬಾರ್ದು. ಅದು ಸ್ವಲ್ಪ ವಾರ್ಮಪ್ ಎಕ್ಸಸೈಸ್ ಮಾಡಿ ಕುತ್ತಿಗೆ ಮೇಲೆ ಪ್ರೆಷರ್ ಬೀಳೋದ್ರಿಂದ ಯಾವಾಗ ಪ್ರೆಷರ್ ಜಾಸ್ತಿ ಆಗುತ್ತೋ ಕುತ್ತಿಗೆ ನೋವು ಶಾಶ್ವತ ಉಳಿದ್ಬಿಡ್ತದೆ. ಅದರಿಂದ ನುರಿತಂತಹ ಯೋಗ ಗುರುಗಳಿಂದ ಈ ಆಸನವನ್ನು ಅಭ್ಯಾಸ ಮಾಡೋಕ್ಕೆ ನೀವು ತಿಳ್ಕೊಳ್ಳಿ. ನಾವು ನಮ್ಮ ಹಿರಿಯರು ಮಾಡೋದನ್ನು ನೀವು ನೋಡಿದ್ರೆ ನೀವೇ ಖಂಡಿತವಾಗಿ ಮಾಡ್ಬೋದು. ಇನ್ನೊಂದು ಬಾರಿ ನಮ್ಮ ಹಿರಿಯ ಯೋಗ ಬಂಧುಗಳು ಅನಂತಾಸನವನ್ನು ಮಾಡ್ತಾರೆ, ನೋಡೋಣ. ಎಲ್ಲ ಕೈಗಳನ್ನ ದಿಮ್ ಥರ ಮಾಡ್ತಾ ಇದ್ದಾರೆ, ಸ್ಟ್ಯಾಂಡ್ ಮಾಡ್ತಾ ಇದ್ದಾರೆ. ಇದು ಪೊಸಿಷನ್ ಚೇಂಜ್ ಮಾಡಿ ಮಾಡೋಣ.
ಪಾದ ಬದಲಾವಣೆ.
ಪಾದ ಬದಲಾವಣೆ ಮಾಡ್ತಾರೆ. ಪಾದ ಬದಲಾವಣೆಯನ್ನು ಮಾಡಿ ನೋಡಿ, ಈಗ ತಮ್ಮ ದಿಕ್ಕನ್ನು ಬದಲಾಯಿಸಿದ್ದಾರೆ. ಮೊದಲು ಮಾಡಿದಂಥ ಕಾಲಿಗೆ ವಿರುದ್ಧ ದಿಕ್ಕಿನಲ್ಲಿ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಸ್ಟ್ಯಾಂಡ್ ಮಾಡಿದ್ದಾರೆ ಕೈನ, ತಮ್ಮ ಕುತ್ತಿಗೆ ಭಾಗವನ್ನ ಸ್ಟ್ಯಾಂಡ್ ಮಾಡಿದ್ದಾರೆ. ನಮ್ಮ ಎರಡು ಬೆರಳುಗಳಿಂದ, ತೋರು ಬೆರಳು ಮತ್ತೆ ಆ ಮಧ್ಯದ ಬೆರಳಿನಿಂದ ಲಾಕ್ ಮಾಡಿದ್ದಾರೆ. ಹೆಬ್ಬೆರಳು ಲಾಕ್ ಮಾಡಿ ಪೂರ್ತಿ ಕೆಳಮುಖವಾಗಿ ಪಾದವನ್ನು ಎಳಿತಾ ಇದ್ದಾರೆ. ಪಾದವನ್ನು ಕೆಳಮುಖವಾಗಿ ಎಳೆಯೋದ್ರಿಂದ ಏನಾಗ್ತದೆ ಅಂತಂದ್ರೆ ಬೆರಳಿನ ಪಾದದ ಹಸ್ತ ಕೆಲವರಿಗೆ ಹೆಜ್ಜೆ ಇಡ್ಬೇಕಾದ್ರೆ ನೋವಿದೆ, ಹೀಗಿಡ್ಬೇಕಾದ್ರೆ ಆ ನೋವು ನಿವಾರಣೆ ಆಗುತ್ತೆ. ಈ ಪಾದ ಈ ಪಾದಕ್ಕೆ ಎಕ್ಸಸೈಸ್ ಜಾಸ್ತಿ ಸಿಗೋದ್ರಿಂದ ಈ ಪಾದದಲ್ಲಿ ನೋವು ನಿವಾರಣೆ ಆಗ್ತದೆ. ಮತ್ತೆ ನೀವು ಗಮನಿಸ್ತಾ ಇರ್ಬೋದು ಬಂಧುಗಳೇ, ಹೊಟ್ಟೆ ಜಾಸ್ತಿ ಇದ್ರೆ ಮಾಡೋಕ್ಕಾಗಲ್ಲ. ಈ ಸೈಡ್ ಕೊಬ್ಬು ಏನಿದೆ ಅದು ಕರಗೋದಕ್ಕೆ ಇದು ಉತ್ತಮವಾದ ಆಸನ. ಯಾವಾಗ ನೀವು ಎಳಿತಾ ಇದ್ದೀರೋ ಈ ಸೈಡ್ ಇರ್ತಕ್ಕಂಥ ಕೊಬ್ಬು, ಎಕ್ಸ್ಟ್ರಾ ಕೊಬ್ಬು ಕರಗುತ್ತೆ. ಹೀಗೆ ಮಾಡಿ ಈಗ ಬಂದ್ಬಿಡೋದಲ್ಲ, ಮೂವತ್ತು ಸೆಕೆಂಡ್ ಸ್ಥಿತಿ ಇರಬೇಕು. ಚೆನ್ನಾಗಿ ಉಸಿರಾಟವನ್ನು ಮಾಡಬೇಕು, ಉಸಿರು ಬಿಗಿಬಾರ್ದು. ಅನುಲೋಮ ವಿಲೋಮವನ್ನ ಚೆನ್ನಾಗಿ ನಾವು ಮಾಡೋದ್ರಿಂದ ನಮ್ಮ ಉದರ ಭಾಗ ಸೆಳೆತ ಜಾಸ್ತಿ ಆಗುತ್ತೆ. ಹಿಗ್ಗೋದು ಮತ್ತು ಕುಗ್ಗುವಿಕೆಯಿಂದ ಉದರ ಭಾಗದ ಸೆಳೆತ ಜಾಸ್ತಿ ಆಗುತ್ತೆ. ಬಹಳ ಉಪಯುಕ್ತವಾದ ಆಸನ, ಪಚನಕ್ರಿಯೆಗೆ ಉತ್ತಮವಾದ ಆಸನ, ಶುಗರ್ ಇರೋರಿಗೆ ಉತ್ತಮವಾದ ಆಸನ. ಮತ್ತು ಗರ್ಭಕೋಶಕ್ಕೆ ಮುಂದೆ ಅಭ್ಯಾಸ ಮಾಡ್ತಾ ಹೋದರೆ ಗರ್ಭಕೋಶನ ಸಚೇತನಗೊಳ್ತದೆ. ಉದರ ಭಾಗದಲ್ಲಿರ್ತಕ್ಕಂಥ ಒಳಭಾಗದಲ್ಲಿರ್ತಕ್ಕಂಥ ಆಯವ್ಯಗಳು ಚೇತನಗೊಳ್ತವೆ. ನಿಧಾನಕ್ಕೆ ಕಾಲನ್ನು ನಿಲ್ಲಿಸ್ತಾ ಇದ್ದಾರೆ, ವಿಶ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ಯಾವುದೇ ಅಭ್ಯಾಸವನ್ನು ಮಾಡಿ, ಯೋಗಾಭ್ಯಾಸದಲ್ಲಿ ನಿರಂತರವಾದಂತಹ ಅಭ್ಯಾಸ ಇರಲೇಬೇಕು. ಜೊತೆಗೆ ಇವೆಲ್ಲ ಭಾಳ ಈಸಿಯಾಗಿ ಮಾಡುವಂಥ ಆಸನ, ಪ್ರತಿಯೊಬ್ಬರು ಮಾಡುವಂತಹ ಆಸನ. ನೀವೆಲ್ಲ ಅಭ್ಯಾಸ ಮಾಡ್ತೀರಿ, ನಮ್ಮ ತರಗತಿಗಳನ್ನ ನೀವು ನೋಡ್ತಾ ಇದ್ದೀರಿ ಅಂತ ತಿಳ್ಕೊಳ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ.
ವೀಕ್ಷಕರೇ, ನೋಡಿದ್ರಿ ಅಲ್ವಾ ಇವತ್ತು ಅನಂತಾಸನದ್ದು ಉಪಯೋಗಗಳೇನು, ಅದ್ರ ಮಾಡೋದ್ರಿಂದ ಏನೇನು ನಮ್ಮ ಬಾಡಿಗೆ ಪ್ರಯೋಜನ ಆಗುತ್ತೆ ಅಂತ. ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಒತ್ತಿ, ನಮ್ಮ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.